ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ನಾನು ಉದಯ್ ಕುಮಾರ್. ಈ ದಿನದ ಒಂದು ವಿಡಿಯೋ ಏನಿದೆ, ನಾವು ಬಹಳಷ್ಟು ಸಲ ಹಳ್ಳಿ ಕಡೆ ಆಗಲಿ ಎಲ್ಲೋ ಒಂದು ಕಡೆ ಕೇಳಿರ್ತೇವೆ, ಬೆಂಗಳೂರಿನಲ್ಲಿದ್ದರೆ ಒಂದು ಹೆಣ್ಣನ್ನು ಕೊಡ್ತೇವೆ ಅಥವಾ IT ಕಂಪ್ನಿಯಲ್ಲಿದ್ದರೆ ಒಂದು ಒಳ್ಳೆಯ ಸಂಬಳ ಇರುತ್ತೆ, ಆತನಿಗೆ ಒಂದು ಹೆಣ್ಣನ್ನು ಕೊಡ್ತೇವೆ ಅನ್ನುವಂತಹ ಮಾತುಗಳನ್ನ ನಾವು ಕೇಳಿದ್ದೇವೆ. ನಾರ್ಮಲ್ಲಾಗಿ ಓದಿದಂತಹ ವ್ಯಕ್ತಿ ಯಾರೋ ಒಬ್ಬ ಕಷ್ಟಪಟ್ಟು ದುಡಿತೇನೆ ಅಂದರೆ ರೈತನಿಗೆ ಇಂತಹವರಿಗೆ ಹೆಣ್ಣೇ ಸಿಗಲ್ಲ. ನಾನು ಕಳೆದ ಬಾರಿ ಒಂದು ಊರಿಗೆ ಹೋಗಿದ್ದೆ. ಅಲ್ಲಿ ಸರಿಸುಮಾರು 130 ಜನ ಮದುವೆ ಆಗದೆ ಇರುವಂತಹ ಗಂಡು ಮಕ್ಕಳಿದ್ದರು. 25ರಿಂದ 35, 40ರವರೆಗೂ ಇದ್ದರು ವಯಸ್ಸಿನಲ್ಲಿ. ಆದರೆ ನನಗೆ ಅನ್ನಿಸ್ತಿತ್ತು, ಯಾಕೆ ರೈತರೆಲ್ಲ ಲಕ್ಷ ಲಕ್ಷ ದುಡಿತಿದ್ದಾರೆ, ಆದರೂ ಕೊಡಲ್ಲ ಇವರಿಗೆ ಅಂತ ಹೇಳಿಬಿಟ್ಟು ನಮ್ಮ ಮಕ್ಕಳು ಸುಖವಾಗಿರಬೇಕು ಅಂತ ಯೋಚನೆ ಮಾಡಿದ್ರು. ಆದರೆ ಅದೆಲ್ಲವನ್ನು ಒಂದು ಎಡೆಗಿಟ್ಬಿಟ್ಟು ಈಗ ನಾವು IT ಕಂಪನಿಗಳಿಗೆ ಈಗಾಗಲೇ ಸರ್ಕಾರ ಬಿಗ್ ಶಾಕ್ ಕೊಡೋದಕ್ಕೆ ಹೊರಟಿದೆ. ಆ ಬಿಗ್ ಶಾಕ್ ಏನು? ಹಾಗಾದರೆ ಆ ಬಿಗ್ ಶಾಕ್ನ ಬಗ್ಗೆ ತಿಳ್ಕೊಂಡು ಬರಬೇಕಲ್ವ, ಬಿಗ್ ಶಾಕ್ ಅಂದರೆ ಯಾವ ರೀತಿಯಾಗಿರುತ್ತೆ ಅಂತ. ಈಗಾಗಲೇ ಕನ್ನಡಿಗರಿಗೆ ಏನೋ ಒಂದು ಮೀಸಲಾತಿಯನ್ನು ತಂದಿದ್ರು, ಅದನ್ನು siddaramaiah ಸರ್ಕಾರ ಹಿಂಪಡೆದ ನಂತರ IT ಕಂಪನಿಗಳು ಮತ್ತೊಂದು ಪ್ರಪೋಸಲ್ನ ಇಟ್ಟಿದೆ ಸರ್ಕಾರದ ಮುಂದೆ. ಅದೇನು ಅಂದರೆ, 9ರಿಂದ 12 ಗಂಟೆಗಳ ಕಾಲ ಏನಿತ್ತು ಅದನ್ನು 14 ಗಂಟೆಗಳ ಕಾಲ ಕೆಲಸ ಮಾಡೋದಕ್ಕೆ ಒಂದು ತಿದ್ದುಪಡಿಯನ್ನು ಮಾಡಬೇಕು. ಕಾನೂನು ಏನಿದೆ ಇವಾಗಲೇ IT act, ಅದನ್ನು ಚೇಂಜ್ ಮಾಡಬೇಕು ಅಂತ. ಯಾಕೆಂದರೆ ಈಗ ಇರೋದು ಆಲ್ರೆಡಿ 9ರಿಂದ 12 ಗಂಟೆ, 12 ಗಂಟೆ ಮೇಲೆ ಯಾವುದೇ ಕಾರಣಕ್ಕೂ ಕೆಲಸವನ್ನು ಮಾಡಿಸಬಾರ್ದು ಅಂತ. ಕೆಲವು ಕಡೆ 12 ಗಂಟೆ ಇದೆ, ಯಾಕೆಂದರೆ ನಾವು ನೋಡಿದ್ದೇವೆ ಕೆಲವು ಕಡೆ 12 ಅವರ್ ಮಾಡಿಸ್ತಾ ಇದ್ದಾರೆ. ಇನ್ನು ಕೆಲವು ಕಡೆ 9 ಗಂಟೆಗಳು ಅಂತ ಹೇಳಿ 12 ಗಂಟೆಗಳು ಕೆಲಸಗಳನ್ನ ಮಾಡಿಸ್ತಾ ಇದೆ IT ಕಂಪನಿಗಳು, ಅದು ನಮ್ಮೆಲ್ಲರಿಗೂ ಗೊತ್ತಿದೆ. ಇನ್ನು ಕೆಲವರು ಪ್ರಾಜೆಕ್ಟನ್ನು ತಗೊಂಡು 18 ಅವರ್ಸ್ 20 ಅವರ್ಸ್ ಮಾಡೋರನ್ನ ಕೂಡ 20 ಗಂಟೆಗಳ ಕಾಲ, 18 ಗಂಟೆಗಳ ಕಾಲ ಕೆಲಸ ಮಾಡೋರನ್ನ ಕೂಡ ನಾನು ನೋಡಿದ್ದೇನೆ. ನಾನು ನಿನ್ನೆ ಒಬ್ಬರನ್ನ ಕೇಳ್ತಾ ಇದ್ದೆ, ಹೇಗೆ ಸರ್ 9 ಗಂಟೆಗಳ ಕಾಲ ಕೆಲಸ ನಿಮ್ಮದು, ಆರಾಮಾಗಿರಬಹುದಲ್ವಾ ಅಂತ. ಅವರು ಹೇಳ್ತಾಯಿದ್ರು, ನನಗೆ ಬರೋದು 45,000 ಸಂಬಳ ಸರ್. ಆ 45,000ಕ್ಕೆ ನಾನು ಬೆಳಗ್ಗೆ 8 ಗಂಟೆ 8:30 ಅಷ್ಟರಲ್ಲಿ ಹೋಗಬೇಕು. ಹೋದರೆ ಸಮ್ ಟೈಮ್ ಕೆಲವೊಂದು ಸಲ 6 ಗಂಟೆ ಅಷ್ಟರಲ್ಲಿ ಹೊರಗೆ ಬರ್ತೀನಿ, 5:30 6 ಗಂಟೆ ಅಷ್ಟರಲ್ಲಿ. ಕೆಲವೊಂದು ಟೈಮು 9 ಗಂಟೆ ಆದರೂ ನಾನು ಹೊರಗಡೆ ಬರೋದಕ್ಕೆ ಆಗಲ್ಲ. ಯಾಕೆಂದರೆ ನನ್ನ ಮೇಲಿರೋರು ಇದನ್ನು ಮುಗಿಸಿ ಹೋಗು ಮುಗಿಸಿ ಹೋಗು ಅಂತಾರೆ. ಮುಗಿಸ್ಲಿಲ್ಲ ಅಂದರೆ ಕೆಲಸ ಹೋಗುತ್ತೆ ಅನ್ನೋ ಭಯ, ಕೆಲಸದಿಂದ ಎಲ್ಲಿ ಕಿತ್ತಾಕ್ತಾರೋ ನೆಕ್ಸ್ಟ್ ಅಂತ. ಇನ್ನು ಇಂಕ್ರಿಮೆಂಟ್ ವಿಷಯಕ್ಕೆ ಬಂದರೆ ಪ್ರತಿ ವರ್ಷ ಇಂಕ್ರಿಮೆಂಟ್ನ ಮಾಡ್ತೀವಿ ಅಂತ ಹೇಳ್ತಾರೆ. ಪೇಮೆಂಟ್ ಇಲ್ಲಿ ಜಾಸ್ತಿ ಮಾಡೋದೇ ಇಲ್ಲ, ಯಾವುದೇ ಕಾರಣಕ್ಕೂ ಇಂಕ್ರಿಮೆಂಟ್ ಆಗೋದೇ ಇಲ್ಲ ಸರ್. ನೀನು ಕೆಲಸವನ್ನು ಸರಿಯಾಗಿ ಮಾಡಿಲ್ಲ, ನಿನ್ನ ಪರ್ಫಾರ್ಮೆನ್ಸ್ ಸರಿ ಇಲ್ಲ, ಇದೆಲ್ಲ ರೀಸನನ್ನು ಹೇಳಿ ನಮಗೆ ಇಂಕ್ರಿಮೆಂಟ್ನ ಮಾಡಲ್ಲ. ಯಾವಾಗಲೂ 3 ವರ್ಷಕ್ಕೊಂದು ಸಲನೋ ಏನೋ ಆಗುತ್ತೆ ಇಂಕ್ರಿಮೆಂಟು, ಈ ತರಹದ ಪರಿಸ್ಥಿತಿ ಇದೆ. ಹಾಗಾಗಿ ಈಗ 9 ಗಂಟೆಗಳ ಕಾಲ ಕೆಲಸ, ಹಾಗೆಯೇ ಟ್ರಾವೆಲಿಂಗ್ಗೆ ನಂದು ಅವರು ಹೇಳಿದ್ದು BTM ಲೇಔಟಿಂದ ನಾನು ಈಗ ಬೆಳಿಗ್ಗೆ 9 ಗಂಟೆಗೆ 9:30ಗೆ ಏನಾದರೂ ಡ್ಯೂಟಿಗೆ ಹೋಗಬೇಕು ಅಂತ ಅಂದರೆ ಮಾರತಳ್ಳಿ ರೂಟಲ್ಲಿ ನಾನು ವೈಟ್ ಫೀಲ್ಡ್ಗೆ ಹೋಗ್ತೀನಿ ಅಂದರೆ ಸರಿಸುಮಾರು 2 ಗಂಟೆಗಳ ಕಾಲ ಬೇಕಾಗುತ್ತೆ. ಅದು ಎಲ್ರಿಗೂ ಗೊತ್ತಿರುವಂಥ ವಿಷಯ.
ಸರ್ಜಾಪುರ ರೋಡ್ ಜಾಮ್ ಆಗೋದು ಎಲ್ರಿಗೂ ಗೊತ್ತಿದೆ. ಹಾಗಾಗಿ ಅವರು ವೈಟ್ ಫೀಲ್ಡ್ಗೆ ಹೋಗಬೇಕು ಅಂದರೆ ಬಹಳಷ್ಟು ಟೈಮನ್ನು ತೊಗೊಳುತ್ತೆ. 2 ಗಂಟೆಗಳ ಕಾಲ, ಸಂಜೆ ಮತ್ತೆ 2 ಗಂಟೆಗಳ ಕಾಲ ತಗೊಳುತ್ತೆ. ನಮ್ಮದು 2 2 3 3 ಕಡೆ ಆಫೀಸ್ ಇದೆ, ಅವ್ರು ಎಲ್ಲಿಗೆ ಹೇಳ್ತಾರೆ ಅಲ್ಲಿಗೆ ಹೋಗಿ ಮಾಡಬೇಕಾಗತ್ತೆ. ಅಲ್ಲೇ ನನಗೆ 3ರಿಂದ 4 ಅವರು ಈ ಒಂದು ಏನು ಟ್ರಾವೆಲಿಂಗ್ ಇದೆ, ಆ ಟ್ರಾವೆಲಿಂಗಲ್ಲೇ ಹೋಗುತ್ತೆ ಕಂಪ್ನಿಗೆ ಹೋಗೋದು ಬರೋದ್ರಲ್ಲಿ. ಅಲ್ಲಿ 3 ಅವರ್ ಹೋದರೆ ನಾನು ಇಲ್ಲಿ ಇವರಿಗೆ ಈಗಾಗಲೇ 10ರಿಂದ 12 ಗಂಟೆಗಳ ಕಾಲ ಕೆಲಸವನ್ನು ಮಾಡ್ತಾಯಿದ್ದೀನಿ. 12 + 3 15 ಗಂಟೆಗಳ ಕಾಲ ಆಯಿತು. ಇನ್ನು ನನಗೆ ಸಿಗುವ 9 ಗಂಟೆಗಳ ಕಾಲ ಸಮಯ ಸಿಗುತ್ತೆ. ಅದರಲ್ಲಿ ನನ್ನ ಫ್ಯಾಮಿಲಿಗೆ ಕೊಡಬೇಕಾ, ನಾನಿಲ್ಲ ನನ್ನ ನಿತ್ಯ ಕರ್ಮಗಳನ್ನ ಮುಗಿಸ್ಬೇಕಾ, ತಿಂಡಿ ಮಾಡಬೇಕಾ, ಊಟ ಮಾಡಬೇಕಾ, ಇಲ್ಲ ಅಂತಂದರೆ ನನ್ನ ನಿದ್ರೆ ಮಾಡಬೇಕಾ, ಇದೆಲ್ಲವೂ ನಮಗೆ ಎಷ್ಟೋ ಸಲ ಅನುಮಾನಗಳನ್ನ ಹುಟ್ಟಾಕತ್ತೆ ಸರ್. ಇದರ ಜೊತೆಗೂ ಕೂಡ ಕಂಪನಿಗಳು ಮಾಡ್ತಾ ಇರುವಂಥದ್ದು ವೀಕೆಂಡ್ನಲ್ಲೂ ಕೂಡ 6ರಿಂದ 7 ಗಂಟೆಗಳ ಕಾಲ ಕೆಲಸವನ್ನು ಮಾಡಿಸ್ತಿದ್ದಾರೆ ಇತ್ತೀಚಿನ ದಿನಗಳಲ್ಲಿ. ಇದು ಬಹಳಷ್ಟು ಜನರಿಗೆ ಗೊತ್ತಿರಲಿಕ್ಕಿಲ್ಲ. ಬಹಳಷ್ಟು ಜನರಿಗೆ ಮೊದಲು ಅದೆಲ್ಲ ತುಂಬ ಕಡಿಮೆ ಇತ್ತು. ಈ ಆಫ್ಟರ್ ಕೋವಿಡ್ ಅಂತ ನಾವೇನು ಹೇಳ್ತೀವಿ, ಆಫ್ಟರ್ ಕೋವಿಡ್ನ ನಂತರ ಈ ವೀಕೆಂಡ್ನಲ್ಲಿ ನಾವು ಶನಿವಾರ ನೋಡೇ ನೋಡಿದ್ದೇವೆ, 5ರಿಂದ 6 ಗಂಟೆ, 6ರಿಂದ 7 ಗಂಟೆ ಬಹಳಷ್ಟು ಕಂಪ್ನಿಗಳು ಕೆಲಸವನ್ನು ಮಾಡಿಸ್ತಾ ಇದೆ. ಹಾಗಾಗಿ ಈ IT ಕಂಪನಿಗಳು siddaramaiah ಅವರು ಕನ್ನಡಿಗರಿಗೆ ಅಂದರೆ ಏನು ಈ ಒಂದು ಮೀಸಲಾತಿಯನ್ನು ತಗೊಂಡು ಬರೋದಕ್ಕೆ ಹೋಗಿದ್ರು, ಅಲ್ಲಿ ಯಾವಾಗ ಹಿಂದಕ್ಕೆ ಓಡಿ ಹೋದರೋ siddaramaiah ನವರು ಹೆದರಿಕೊಂಡು ಈ IT ಕಂಪನಿಯವರಿಗೆ, ಅದಾದ ನಂತರ ಈ IT ಕಂಪನಿಯವರು ಈ ಒಂದು ಏನು ಪ್ರಪೋಸಲ್ನ ಇಟ್ಟರು. ಅಂದರೆ ಸರ್ಕಾರ ನಮ್ಮ ಮಾತನ್ನು ಕೇಳುತ್ತೆ, ನಾವು ಇನ್ನೊಂದು ಪ್ರಪೋಸಲ್ನ ಇಟ್ಬಿಡೋಣ ಇವ್ರ ತಲೆ ಮೇಲೆ ಅಂತ ಇಟ್ಟಿದ್ದಾರೆ. ಹಾಗೇನಾದರೂ ಇವರು ಏನಾದರೂ ತಗೊಂಡು ಬಂದರೆ 14 ಗಂಟೆಗಳನ್ನು ಏನಾದರೂ ತಿದ್ದುಪಡಿ ಮಾಡಿ ಚೇಂಜಸ್ನ ಮಾಡಿದ್ದೆ ಆದರೆ, ಹಾಗಾದರೆ ಸರ್ಕಾರಿ ನೌಕರರು ಅಷ್ಟೇ ಗಂಟೆಗಳ ಕಾಲ ಕೆಲಸವನ್ನು ಮಾಡ್ತಾರಾ? ಈ ರಾಜಕಾರಣಿಗಳಿದ್ದಾರಲ್ಲ, ಕೊಳ್ಳೆ ಹೊಡ್ಕೊಂಡು ತಿನ್ಕೊಂಡು ಹೇಸಿಗೆ ಅನ್ನೋದನ್ನು ನೋಡದೆ ಜನರ ದುಡ್ಡನ್ನು ಕೊಳ್ಳೆ ಹೊಡೆದು ತಿಂತಾರಲ್ಲ, ಇವರು ಎಷ್ಟು ಗಂಟೆಗಳ ಕಾಲ ಕೆಲಸ ಮಾಡ್ತಾರೆ ನನಗೆ ಗೊತ್ತಿಲ್ಲ. ಆದರೆ ಪ್ರಪೋಸಲ್ನ ಇಟ್ಟ ತಕ್ಷಣ ನೀವು ಫಸ್ಟ್ ಆಫ್ ಆಲ್ ತೊಗೊಂಡಿರೋದೇ ತಪ್ಪು ನನ್ನ ಲೆಕ್ಕದಲ್ಲಿ. ಇದು ಯಾವುದೇ ಕಾರಣಕ್ಕೂ ಮಾಡೋಕ್ಕಾಗಲ್ಲ ಅಂತ ನೀವು ಸೈಡಲ್ಲಿ ಎತ್ತಿಟ್ಟರೆ ಸರಿ ಹೋಗ್ತಿತ್ತು. ಆದರೆ ನಾವು ಪರಿಶೀಲಿಸ್ತೀವಿ ಅಂತ ಅಂದಾಗಲೇ ಗೊತ್ತಾಗ್ತಾಯಿದೆ siddaramaiah ಸರ್ಕಾರ ಇದನ್ನು ತೊಗೊಂಡು ಬರಬೇಕು ಅಂತ ಹೇಳಿಬಿಟ್ಟು ಈಗಾಗಲೇ ಯೋಚನೆಯನ್ನು ಮಾಡಿದ ಹಾಗೆ ಕಾಣಿಸ್ತಾ ಇದೆ ಮೇಲ್ನೋಟಕ್ಕೆ ನೋಡ್ತಾ ಇದ್ದರೆ. ಯಾಕೆಂದರೆ ಗೊತ್ತಿಲ್ಲ, 15, 14 ಗಂಟೆಗಳ ಕಾಲ ಕೆಲಸವನ್ನು ಮಾಡ್ತಾರೆ. ಆ ಕಂಪ್ನಿಗೆ ಹೋಗೋದಕ್ಕೆ ಮನೆಯಿಂದ ಮನೆ ಎಲ್ಲೋ ಇರುತ್ತೆ, ಎಲ್ಲೋ ಒಂದು ಮಾಡ್ಕೊಂಡಿರ್ತಾರೆ ಅವರು ಇರೋದಕ್ಕೆ ಅಂತ. ಅಲ್ಲಿಂದ ಈ ಒಂದು ಕಂಪ್ನಿಗೆ ಹೋಗೋದಕ್ಕೆ 1.5 ಅವರ್, 1ರಿಂದ 1.5 ಗಂಟೆಗಳ ಕಾಲ ಸಮಯವನ್ನು ತೆಗೆದುಕೊಳ್ಳುತ್ತೆ ಟ್ರಾವೆಲಿಂಗು ಒಂದು ಸೈಡು. ಎರಡು ಸೈಡು ಅಂದರೆ ಅಲ್ಲೇ 2ರಿಂದ 3 ಗಂಟೆಗಳ ಕಾಲ ಹೋಗುತ್ತೆ. 14 ಗಂಟೆಗಳ ಕಾಲ ಕೆಲಸ. ಈಗ 9 ಗಂಟೆ ಅಂತಲೇ 12 ಗಂಟೆ ಕೆಲಸನ ಮಾಡ್ತಿದ್ವಿ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಇರುವಾಗ ಇನ್ನು 14 ಗಂಟೆಗಳ ಕಾಲ ಅಂದರೆ 24 ಗಂಟೆ ಕಂಪ್ನಿ ಒಳಗಡೆನೇ ಮಲ್ಕೊಬಿಡ್ಬೇಕಾಗುತ್ತೆ ಇವರೆಲ್ಲರೂ. ನನಗೆ ಗೊತ್ತಿರೋ ಹಾಗೆ ವೀಕೆಂಡಲ್ಲಿ ಏನು ರಜೆ ಸಿಗುತ್ತೆ ಅವಾಗ ಬರಬೇಕಷ್ಟೇ ಮನೆಗೆ ಇವರೆಲ್ಲ. ಈ ಸರ್ಕಾರ ಯಾವ ರೀತಿಯಾಗಿ ಮಾಡ್ತಾಯಿದೆ ಗೊತ್ತಿಲ್ಲ. ಇನ್ನು ಇತ್ತೀಚಿನ ವರದಿಗಳು ಹೇಳ್ತಾ ಇದೆ, ಈ IT ಕಂಪನಿಯ ಉದ್ಯೋಗಿಗಳಲ್ಲಿ 75% ಡೆಫಿಷಿಯನ್ಸಿ ಕಾಣಿಸ್ತಿದೆ. ಅಂದರೆ ಶುಗರ್ ಇರಬಹುದು, ಬ್ಯಾಕ್ ಪೇನ್ ಇರಬಹುದು, ಹಾಗೆಯೇ ಈ ನೆಕ್ ಪೇನ್ ಇರಬಹುದು, ಡಿ ವಿಟಮಿನ್ನ ಕೊರತೆ ಇರಬಹುದು, ಇದೆಲ್ಲವೂ ಬರುವಂಥದ್ದು ಕುಳಿತುಕೊಂಡ ಜಾಗದಲ್ಲೇ ಕೆಲಸವನ್ನು ಮಾಡೋದ್ರಿಂದ. ಆದರೆ ಇದೆಲ್ಲವನ್ನು ಗಮನದಲ್ಲಿಟ್ಟುಕೊಳ್ಳದೆ ಸರ್ಕಾರ ಈ ಪ್ರಪೋಸಲ್ನ ತೆಗೆದುಕೊಂಡಿದೆ. IT ಕಂಪನಿಯವರು ಅಂದರೆ ಸರ್ಕಾರದ ಮುಂದೆ ಇಟ್ಟಿದ್ದಾರೆ. ನನಗೆ ಒಂದು ಗೊತ್ತಾಗ್ತಿಲ್ಲ, ಇಲ್ಲಿ ಏನೆಲ್ಲ ಲಾಸ್ ಆಗುತ್ತೆ. ಕೆಲವರು ಕೆಲಸವನ್ನು ಕಳ್ಕೊಳ್ತಾರೆ. ಯಾಕೆಂದರೆ ಈಗ 3 ಶಿಫ್ಟ್ ಮಾಡ್ತಿರ್ತಕ್ಕಂಥ ಕೆಲಸಗಳು 2 ಶಿಫ್ಟಲ್ಲಿ ಮುಗಿಯುತ್ತೆ ಅಂದರೆ 2 ಶಿಫ್ಟಲ್ಲೂ ಕೂಡ ನಾವು 14 ಗಂಟೆಗಳನ್ನ ಲೆಕ್ಕ ಹಾಕಿದರೆ ಇನ್ನೂ 4 ಅವರು ಎಕ್ಸ್ಟ್ರಾ ಆಗೋಗುತ್ತೆ. ಒಂದು ಶಿಫ್ಟಲ್ಲಿ ಮಾಡ್ತಕ್ಕಂತಹವರು ಕೆಲಸವನ್ನು ಕಳ್ಕೊಳ್ತಾರೆ. ಕೆಲಸ ನಿರುದ್ಯೋಗದ ಏನು ಒಂದು ಅವಸ್ಥೆ ಇಲ್ಲಿ ಕಾಣಿಸ್ಕೊಳ್ಳುತ್ತೆ, ನಮಗೆ ನಿರುದ್ಯೋಗ ಕಾಣಿಸ್ಕೊಳ್ಳುತ್ತೆ. ಅದರ ಜೊತೆಗೆ ಇಲ್ಲಿ ಕೆಲವರು ಮಾಡ್ತಿದ್ದಾರೆ, ನಾವು ಮಾಡ್ತಿಲ್ಲ ಅಂತ ಹೇಳ್ತಿಲ್ಲ ಕೆಲಸವನ್ನು. ಅದು ಮೇಲೆ ಅಂದರೆ ಏನು, ಬಹಳಷ್ಟು ಸಂಬಳವನ್ನು ತಗೊಂಡು ಕೆಲವೊಂದು ಲೆವೆಲ್ ಆಫ್ ಪೋಸ್ಟ್ ಏನಿದೆ ಆ ಪೋಸ್ಟ್ನಲ್ಲಿರೋ ಇರ್ತಕ್ಕಂಥವರು ಮಾಡ್ತಾಯಿದ್ದಾರೆ. ಅವರಿಗೆ ಸಂಬಳ ಜಾಸ್ತಿ ಬರುತ್ತೆ. 16 ಗಂಟೆಗಳು ಮಾಡ್ತಿದ್ದಾರೆ, 18 ಗಂಟೆಗಳು ಮಾಡ್ತಾರೆ. ಕೆಲವರು ಮನೆಯಲ್ಲಿ ಕುತ್ಕೊಂಡು ಕೂಡ ಮಾಡ್ತಾಯಿರ್ತಾರೆ, ಅದು ಅವರಿಗೆ ಬಿಟ್ಟಿದ್ದು. ಆದರೆ ಇಲ್ಲಿ ಉದ್ಯೋಗಿಗಳ ಮೇಲೆ ಹೇರುವಂಥದ್ದು ಎಷ್ಟು ಸರಿ? ಏಕೆಂದರೆ ನಾರಾಯಣಮೂರ್ತಿ ಅವರು ಹೇಳಿದರು ಒಂದು ವಾರದಲ್ಲಿ 70 ಗಂಟೆಗಳ ಕಾಲ ಕೆಲಸವನ್ನು ಮಾಡಬೇಕು ಅಂತ ಹಿಂದೆ ಒಮ್ಮೆ ಹೇಳಿದರು. ಹೇಳಿದ್ದು ತಪ್ಪು ಅಂತ ನಾನು ಹೇಳಲ್ಲ. ನಾರಾಯಣಮೂರ್ತಿಯವರು ತಾವೇ ಓನರ್ ಆಗಿದ್ದರು ಆ ಸಮಯದಲ್ಲಿ, ಕಂಪನಿಗೆ ಮಾಡಿದರು. ಅವರಿಗೆ ಒಂದು ಕನಸಿತ್ತು, ಅವರಿಗೆ ಒಂದು ಸ್ಕಿಲ್ ಇತ್ತು, ಒಂದು ಟೆಕ್ನಿಕ್ ಇತ್ತು, ಎಲ್ಲವೂ ಇತ್ತು. ಅವರಿಗೆ ಬೆಳೆಯಬೇಕು ಅಂದರೆ ಕಂಪ್ನಿಯನ್ನು ನಾನು ಡೆವಲಪ್ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇತ್ತು, ಮಾಡಿದರು. ಆದರೆ ಎಂಪ್ಲಾಯಿಗಳು ಕಂಪ್ನಿಯ ಒಂದು ಭಾಗ ಅನ್ನೋದಕ್ಕಿಂತ ಅವರು ಹೊಸ ಕಂಪ್ನಿಗಳನ್ನು ಓಪನ್ ಮಾಡೋಕ್ಕೆ ಹೋಗ್ತಿಲ್ಲ. ನಿಮ್ಮ ಹತ್ರ ಕಂಪ್ನಿ ಎಂಪ್ಲಾಯಿಯಾಗಿ ಉದ್ಯೋಗಿಯಾಗಿ ಕೆಲಸ ಮಾಡ್ತಿದ್ದಾರೆ. ಉದ್ಯೋಗಿಗಳು ಇಷ್ಟು ಗಂಟೆ ಕೆಲಸ ಮಾಡಬೇಕು ಅಂತ ಒತ್ತಡವನ್ನು ಹೇರೋದು ಎಷ್ಟರ ಮಟ್ಟಿಗೆ ಸರಿ ಗೊತ್ತಿಲ್ಲ. ಹಾಗಾದರೆ ಕುಟುಂಬ ಇರ್ತಕ್ಕಂಥ ಯಾವುದೇ IT ಕಂಪ್ನಿಯವರು, ಯಾವುದೇ ರಾಜಕಾರಣಿಗಳು ಹೇಳಿ, ನಿಮ್ಮ ಮನೆಗೆ ನೀವು ಕೊಡುವಂತಹ ಸಮಯವನ್ನು IT ಕಂಪನಿಯ ಉದ್ಯೋಗಿಗಳು ಕೊಡಬಾರ್ದಾ? IT ಕಂಪ್ನಿಯವರು ಹಾಗಾದರೆ ಹೆಂಡತಿ ಮಕ್ಕಳು ಅವರಿಗೆ ಅಪ್ಪ ಅಮ್ಮ ಇವ್ರು ಯಾರೂ ಇಲ್ಲ ಅಂತ ಏನಾದರೂ ಯೋಚನೆ ಮಾಡಿ ಈ ಒಂದು ಪ್ರಪೋಸಲ್ನ ತೊಗೊಂಡು ಬರಬೇಕು ಅಂತ ಈಗಾಗಲೇ ಡಿಸ್ಕಷನ್ನ ಮಾಡ್ತಾಯಿದ್ದಾರೆ. ಕೊನೆಗೆ ಇದು 9 ಗಂಟೆಗಳಿರುವುದು 12 ಗಂಟೆಗೆ ಹೋದರೆ ಹೋಗಬಹುದು, 14 ಗಂಟೆ ಇಲ್ಲ ಅಂದರೆ ಕೊನೆಗೆ 12 ಗಂಟೆಗಾದರೂ ಬಂದೇ ಬರುತ್ತೆ. ಮ್ಯಾಕ್ಸಿಮಮ್ 12ರಿಂದ 14 ಮಾಡ್ಕೊಳ್ತಾರೆ. ಸೊ ಇಲ್ಲಿ ಬಂದಾಗ ಯಾವ ರೀತಿಯಾಗಿ ಪ್ರಾಬ್ಲಮ್ ಆಗುತ್ತೆ ಇದೆಲ್ಲವನ್ನು ಈ ದಿನ ಏನಾದರೂ ಸಾಫ್ಟ್ವೇರ್ ಉದ್ಯೋಗಿಗಳು ಅಂದರೆ IT ಉದ್ಯೋಗಿಗಳು ಈ ದಿನದಿಂದಲೇ ಶುರು ಮಾಡಿಕೊಳ್ಳಿಲ್ಲ, ನೀವು ಏನಾದರೂ ಪ್ರತಿಭಟನೆ ಆಗಲಿ ಇನ್ನೊಂದನ್ನಾಗಲಿ ಅಂತ ಅಂದರೆ ಮಾಡಿಕೊಂಡ್ರೆ ಮಾತ್ರ ಇದು ಸರಿ ಹೋಗುತ್ತೆ. ಇಲ್ಲ ಅಂತಂದರೆ ಸರ್ಕಾರ ಜಾರಿಗೆ ತಂದ ನಂತರ ನೀವೇನೇ ಮಾಡಿದರೂ ಅದು ವೇಸ್ಟು, ಮತ್ತೆ ಹಿಂಪಡೆಯೋದಿಲ್ಲ. ಹಿಂದಿನಿಂದಲೇ ಶುರು ಮಾಡಿಕೊಂಡ್ರೆ ಅದು ಒಂದು ಹಂತದಲ್ಲಿ ಉಳ್ಕೊಳ್ಳುತ್ತೆ. ಇಲ್ಲಾಂದರೆ ನಾಳೆ ನಿಮ್ಮ ಹೆಂಡತಿ ಮಕ್ಕಳು ಇವರೆಲ್ಲರನ್ನು ಬಿಟ್ಟು ನೀವು ಬರೀ ನಿದ್ದೆ ಮಾಡೋದಕ್ಕೂ ಕೂಡ ಸಮಯ ಇರಲ್ಲ. ಇದಂತೂ ಬರೆದಿಟ್ಕೊಳ್ಳಿ. ಹೀಗೆ ಇನ್ನು ಕೆಲವರಿಗೆ ಈಗಾಗಲೇ ಕೆಲವೊಂದು ಕಂಪನಿಗಳು ಅಲ್ಲಿನ ಏನು ಮ್ಯಾನೇಜ್ಮೆಂಟ್ಸ್ ಇರ್ಬೋದು, ಹಾಗೆಯೇ HRs ಇರ್ಬೋದು, ಇವರೆಲ್ಲ ಹೇಳ್ತಾ ಇದ್ದಾರಂತೆ.
ನೀವೇನಾದರೂ ಈ ಒಂದು ಪ್ರತಿಭಟನೆಯನ್ನು ಮಾಡ್ತೀವಿ ಅಂತ ಹೊರಟ್ರೆ ನಿಮ್ಮನ್ನು ಕೆಲಸದಿಂದ ಕಿತ್ತು ಹಾಕ್ತೀವಿ ಅಂತ. ನಮ್ಮತನವನ್ನು ಬಿಟ್ಟು ಕೆಲಸ ಮಾಡುವುದು ಅಲ್ಲಿ ಯಾರಿಗೆ ಬೇಕು? ಜೀವನನ ಇನ್ನೊಬ್ಬ ಹೇಳ್ದಂಗೆ ಕೇಳಿಕೊಂಡು ಬದುಕುವಂಥದ್ದು ಅದು ಒಂದು ಜೀವನನ. 14 ಗಂಟೆ 18 ಗಂಟೆಗಳ ಕಾಲ ಕೆಲಸ ಮಾಡಿಕೊಂಡು ಎಲ್ಲಿ ನಾವು ಮಾಡ್ತೀವೋ ಅಲ್ಲಿ ನಮಗೆ ಆದಷ್ಟು ಫ್ರೀಡಮ್ ಇರಬೇಕು ಅಂತ ಯೋಚನೆ ಮಾಡೋರು. ಕೇವಲ ಸಂಬಳ ಸಿಗುತ್ತೆ ಅಂತ ಮಾಡಿಕೊಂಡು 20 ಅವರ್ ಅವ್ರಿಗೆ ಅವರ ಗುಲಾಮರಾಗಿ ಇರೋದಕ್ಕಾಗಲ್ಲ. ಇದೆಲ್ಲವನ್ನು ಯೋಚನೆ ಮಾಡಿ IT BT ಕಂಪನಿಗಳಿಗೆ ಇದು ಯಾಕೆ ಈ ಎಂಪ್ಲಾಯೀಸಿಗೆ ಈ ರೀತಿ ಅಂತಂದರೆ ಅದು ಅವರಿಗೆ ಗೊತ್ತಿದೆ. ಯಾಕೆಂದರೆ ಇಷ್ಟು ದಿನ ದುಡ್ಡು ದುಡ್ಡು ಅಂತ ಆ ದುಡ್ಡಿನ ಹಿಂದೆ ಹೋದ್ರಿ, ಇವತ್ತು ನೀವು ಇದ್ದರೆ ಇರಿ ಬಿಟ್ಟರೆ ಬಿಡಿ ಅಂತ ಇವತ್ತು ಎಲ್ಲವನ್ನು ನೀವು ಕಮಿಟ್ಮೆಂಟಾಗಿ ಮಾಡ್ಕೊಬಿಟ್ಟಿದ್ದೀರಿ. ಒಂದು ಮನೇನ ತೊಗೊಂಡಿರ್ತೀವಿ, ಒಂದು ಕಾರ್ ತೊಗೊಂಡಿರ್ತೀವಿ, ಅದೆಲ್ಲವೂ ಲೋನಲ್ಲಿರೋದ್ರಿಂದ ನಿಮ್ಮ ಪರಿಸ್ಥಿತಿ ಈ ರೀತಿ ಆಗಿದೆ. ಅದೆಲ್ಲವನ್ನು ತೀರಿಸಲೇಬೇಕಾದಂಥ ಒಂದು ಒತ್ತಡ ಇದೆ. ಹಾಗಾಗಿ ನಿಮಗೇನು ಅನಿಸುತ್ತೆ ಅನ್ನೋದನ್ನ ಕಮೆಂಟ್ನಲ್ಲಿ ತಿಳಿಸಿ, ಎಷ್ಟು ಗಂಟೆಗಳ ಕಾಲ ಕೆಲಸವನ್ನು ನೀವು ಮಾಡ್ತಿದ್ದೀರಿ ಅನ್ನೋದನ್ನ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತೀನಿ.